ಪುತ್ತೂರಿನ ಅಂಬಿಕಾ ವಿದ್ಯಾಸಂಸ್ಥೆಯ ದಶಾಂಬಿಕೋತ್ಸವ ಕಾರ್ಯಕ್ರಮದಲ್ಲಿ ಕರ್ನಾಟಕ ಶಾಸ್ತ್ರೀಯ ಸಂಗೀತ ಕಾರ್ಯಕ್ರಮವನ್ನು ನೀಡಲು ಪುತ್ತೂರಿಗೆ ಆಗಮಿಸಿದ ಪ್ರಖ್ಯಾತ ಗಾಯಕಿ ಕುಮಾರಿ ಸೂರ್ಯ ಗಾಯತ್ರಿಯವರು ಮಹತೋಭಾರ ಮಹಾಲಿಂಗೇಶ್ವರ ದೇವಸ್ಥಾನಕ್ಕೆ ಭೇಟಿ ನೀಡಿ ಶ್ರೀ ದೇವರ ಆಶೀರ್ವಾದ ಪಡೆದಿದ್ದಾರೆ. ಮಹಾಲಿಂಗೇಶ್ವರ ದೇವರ ನಡೆಯಲ್ಲಿ ನಿಂತು ತಮ್ಮ ಕಂಠಶ್ರೀಯಿಂದ ಸರ್ವೇಶ್ವರನನ್ನ ಸ್ತುತಿಸಿದ್ದಾರೆ. ಶ್ರೀ ದೇವಾಲಯದ ವತಿಯಿಂದ ಪ್ರಧಾನ ಅರ್ಚಕರಾದ ವಸಂತಕುಮಾರ್ ಕೆದಿಲಾಯ ಇವರು ವಿಶೇಷ ಪ್ರಾರ್ಥನೆಯನ್ನ ಮಾಡಿ ಶ್ರೀ ದೇವರ ಪ್ರಸಾದವನ್ನ ನೀಡಿದರು. ವ್ಯವಸ್ಥಾಪನಾ ಸಮಿತಿಯ ಅಧ್ಯಕ್ಷರಾದ ಕೇಶವ ಪ್ರಸಾದ್ ಮುಳಿಯ ಇವರು ಶಾಲು ಹೊದಿಸಿ ಸ್ಮರಣಿಕೆಯನ್ನ ನೀಡಿ ಗೌರವಿಸಿದ್ದಾರೆ. ಈ ಸಂದರ್ಭದಲ್ಲಿ ನಗರಸಭಾ ಸದಸ್ಯ ಪಿಜಿ ಜಗನ್ನಿವಾಸ್ ರಾವ್, ಅರ್ಚಕರಾದ ಜಯರಾಮ ಜೋಯಿಸ, ಉದಯ ಕೃಷ್ಣ ಭಟ್, ಅಂಬಿಕಾ ವಿದ್ಯಾಸಂಸ್ಥೆಯ ಸುಬ್ರಹ್ಮಣ್ಯ ನಟ್ಟೋಜ, ಗಣೇಶ್ ಪ್ರಸಾದ್, ವೈಷ್ಣವಿ ಜೆಆರ್, ಸೂರ್ಯ ಗಾಯತ್ರಿಯವರ ತಂದೆ ಪಿವಿ ಅನಿಲ್ ಕುಮಾರ್, ತಾಯಿ ಪಿಕೆ ದಿವ್ಯಾ ಮೊದಲಾದವರು ಉಪಸ್ಥಿತರಿದ್ದರು.
ಸತತಂ ಅರ್ಧನಾರೀಶ್ವರಂ ಆರಾಧಯಾಮಿ ಸತತಂ ಅತ್ರಿಭೃಗುವಸಿಷ್ಠಾದಿ ಮುನಿವೃಂದವಂದಿತ ಶ್ರೀ ಅರ್ಧನಾರೀಶ್ವರಂ ಆರಾಧಯಾಮಿ ಸತತಂ ಅತ್ರಿಭೃಗುವಸಿಷ್ಠಾದಿ ಮುನಿವೃಂದವಂದಿತ ಶ್ರೀ ಅರ್ಧನಾರೀಶ್ವರಂ. ಅರ್ಧಯಾಮ ಅಲಂಕಾರ ಅರ್ಧಯಾಮ ಅಲಂಕಾರ ವಿಶೇಷ ಪ್ರಭಾವಂ ಅರ್ಧಯಾಮ ಅಲಂಕಾರ ವಿಶೇಷ ಪ್ರಭಾವಂ ಅರ್ಧಯಾಮ ಅಲಂಕಾರ ವಿಶೇಷ ಪ್ರಭಾವಂ ಅರ್ಧಯ ಅಲಂಕಾರ ವಿಶೇಷ ಪ್ರಭಾವಂ ಅರ್ಧನಾರೀಶ್ವರಿ ಪ್ರಿಯಕರ ಅಭಯಕರಂ ಶಿವಂ ಅರ್ಧನಾರೀಶ್ವರಿ ಪ್ರಿಯಕರ ಅಭಯಕರಂ ಶಿವಂ ಅರ್ಧನಾರೀಶ್ವರಂ आराधयामि सततं अत्रिभृगुवसिष्ठादिमुनिवृन्दवन्दितं श्री अर्धनारीश्वरं नागेन्द्र मणिभूषितं नागेन्द्र मणिभूषितं नागेन्द्र मणिभूषितं नन्दितुरग आरोहितं नागेन्द्र मणिभूषितं नन्दितुरग आरोहितं नागेन्द्र मणिभूषितं नन्दितुरग आरोहितं श्री गुरुगुह पूजितं कुमुदक्रियारागनुतं श्री गुरुगुह पूजितं कुमुदक्रियारागनुतम् आगमादिसंयुतम्।
ಹಾಯ್ ಅಮ್ಮ.
ಹಾಯ್.
ಇವತ್ತು ನನ್ನ ಫ್ರೆಂಡ್ ಒಬ್ಳು ಅವ್ರ ಅಮ್ಮಂಗೆ ಸರ್ಪ್ರೈಸ್ ಗಿಫ್ಟ್ ಕೊಟ್ಲು ಗೊತ್ತಾ?
ಬರ್ಡೇನಾ?
ಹ್ಮ್, ಸ್ಪೆಷಲ್ ಡೇ.
ಏನ್ ಗಿಫ್ಟ್ ಕೊಟ್ಲು?
ನನ್ನಮ್ಮ ಬೆಸ್ಟ್ ಆರ್ಕಿಟೆಕ್ಟ್ ಅವಾರ್ಡ್ ತಗೋತಿರೋ ದಿನ ನನ್ನ ಕಡೆಯಿಂದ ಪ್ರೀತಿಯ ಗಿಫ್ಟ್.
ಮುಳಿಯ ಜುವೆಲ್ಸ್, ಸೌಂದರ್ಯಕ್ಕೆ ಸಾಂಪ್ರದಾಯಿಕ ಕೊಡುಗೆ.
ನಿಖರ ಸುದ್ದಿ, ಸದಭಿರುಚಿಯ ಕಾರ್ಯಕ್ರಮ. ನೀವು ನೋಡ್ತಾ ಇದ್ದೀರಾ ಕಹಳೆ ನ್ಯೂಸ್, ಸಮಾಜದ ಜಾಗೃತಿಗಾಗಿ ವಸ್ತುನಿಷ್ಠ ವರದಿ.